ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಓಲ್ಡ್ ಸಾರಿಯಿಂದ ಚಿಕ್ಕ ಮಕ್ಕಳಿಗೆ ಫ್ರಾಕ್ ಹೇಗೆ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಥರ ಫ್ರಾಕ್ ಸ್ಟಿಚ್ ಮಾಡಿದ್ದೇನೆ. ಈ ಥರ ಅದು ಎಂಬ್ರಾಯ್ಡ್ರಿ ಓಲ್ಡ್ ಸಾರಿಯಿಂದ ನಾನು ಈ ಥರ ಔಟ್ಲೈನ್ ಒಂದು ಎಂಬ್ರಾಯ್ಡ್ರಿ ಡಿಸೈನ್ ಮಾಡಿದ್ದೇನೆ. ನೋಡಿ, ನಾನು ಈ ಥರ ಇದನ್ನು ಸ್ಟಿಚ್ ಮಾಡಿದ್ದೇನೆ. ಚಿಕ್ಕ ಮಕ್ಕಳಿಗೆ ಇದು ಎಂಟರಿಂದ ಅಥವಾ ಒಂಬತ್ತು ವರ್ಷದ ಮಕ್ಕಳಿಗೆ ಬರುತ್ತೆ. ನಾವು ಉಟ್ಟು ಬೇಜಾರಾಗಿರುತ್ತಲ್ಲ ಸೀರೆ, ಅವನ್ನ ಮಕ್ಕಳಿಗೆ ಈ ಥರ ಹೊಲೆದು ಹಾಕೋದ್ರಿಂದ ತುಂಬ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೋಡಿ, ನಾನೇ ಇವನ್ನ ಈ ಥರ ಸ್ಟಿಚ್ ಮಾಡಿರೋದು. ನೋಡಿ ಫ್ರೆಂಡ್ಸ್, ನಾನೇ ಈ ಥರ ಇದಕ್ಕೆ ಔಟ್ಲೈನ್ ನೀರಿಗೆ ಮಾಡಿ ಸ್ಲೀವ್ ಇಟ್ಟಿದ್ದಿಲ್ಲ, ಇದಕ್ಕೆ ಫುಲ್ ನೀರಿಗೆ ಇಟ್ಟು ಸ್ಟಿಚ್ ಮಾಡಿದ್ದೇನೆ ಇದನ್ನು. ಈ ಥರ ಈ ಥರ ಮಕ್ಕಳಿಗೆ ಹೊಲೆದು ಹಾಕೋದ್ರಿಂದ ನಾನು ಈ ಥರ ಅದಕ್ಕೆ ಡಿಸೈನ್ ಮಾಡಿದ್ದೇನೆ. ಇದು ಕೂಡ ಓಲ್ಡ್ ಸಾರಿಯಿಂದನೇ ಮಾಡಿರೋದು. ನೋಡಿ ಹೇಗಾಗಿದೆ ಅಂತ ಹೇಳಿ. ನಿಮಗೆ ನಾನು ಸ್ಟಿಚ್ ಮಾಡಿರುವ ಈ ಫ್ರಾಕ್ ಡಿಸೈನ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ಕೂಡ ಓಲ್ಡ್ ಸಾರಿದೆ ಫ್ರಾಕು. ಈ ಥರ ಪಲ್ಲುಗೆ ಬಂದಿರುತ್ತಲ್ಲ ಡಿಸೈನ್, ಅದನ್ನು ಈ ಥರ ಮೇಲ್ಗಡೆ ಮಾಡಿದ್ದೇನೆ. ಈ ಥರ ಒಂದು ಫ್ಲವರ್ ಇದಕ್ಕೆ ಹಾಕಿದ್ದೇನೆ. ಇದು ಅಂಬ್ರೆಲಾ. ಇದು ಎಂಟರಿಂದ ಹತ್ತು ವರ್ಷದ ಮಕ್ಕಳಿಗೆ ಬರುತ್ತೆ ಫ್ರಾಕ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಈ ಥರ ಸ್ಲೀವ್ ಮಾಡಿದ್ದೇನೆ, ತುಂಬ ಚೆನ್ನಾಗಿ ಕಾಣುತ್ತೆ ಮಕ್ಕಳಿಗೆ. ನೋಡಿ, ಈ ಥರ ನಾನು ಇದಕ್ಕೆ ನೋಡಿ, ನಿಮಗೆ ನಾನು ಸ್ಟಿಚ್ ಮಾಡಿರುವಂಥ ಈ ಫ್ರಾಕ್ ಡಿಸೈನ್ಸ್, ಓಲ್ಡ್ ಸಾರಿಯಿಂದ ಮಾಡಿರುವಂಥ ಫ್ರಾಕ್ ಡಿಸೈನ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.